ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮೊಂದು ಜಾತಕದಲ್ಲಿ ಮದುವೆ ಆಗದಿರುವಂಥ ಒಂದು ಯೋಗದ ಬಗ್ಗೆ, ವಿಶೇಷ ಯೋಗದ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಈ ಯೋಗ ಯಾರದೇ ಜಾತಕದಲ್ಲಿದ್ದರೂ ಕೂಡ ಅವರಿಗೆ ಮದುವೆ ತುಂಬ ಕಷ್ಟ, ಮದುವೆ ಆಗಲ್ಲ. ಅವರು ಎಷ್ಟು ರಿಚ್ ಕೂಡ ಇರ್ಬಾರ್ದು, ಅವರೆಷ್ಟು ರಿಚ್ ಇರಲಿ, ಅವ್ರ ಹತ್ರ ಎಷ್ಟು ಹಣ ಇರಲಿ, ಅವರೆಷ್ಟು ಜನಪ್ರಿಯತೆ ಇರಲಿ, ಎಷ್ಟು ಸಮಾಜದಲ್ಲಿ ತುಂಬ ಸ್ಟೇಟಸ್ ಇರಲಿ, ಬಟ್ ಅವರಿಗೆ ಮ್ಯಾರೇಜ್ ಅಂತೂ ಆಗಲ್ಲ ಪಕ್ಕ. ಇದು ಈ ಥರ ಯೋಗ ಮ್ಯಾರೇಜ್ ಆಗದಿರುವ ಯೋಗ ಯೋಗದವರ ಜಾತಕ ಯಾವ ಥರ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ನೀವು ಕೆಲವು ಸಾರಿ ಅಬ್ಸರ್ವ್ ಮಾಡ್ಬೋದು, ನಿಮ್ಮ ಸೋಷಿಯಲ್ ನಿಮ್ಮ ಸಮಾಜದಲ್ಲಿ ಕೆಲವರು ಎಷ್ಟೊಂದು ಸ್ಟೇಟಸಲ್ಲಿದ್ದರೂ ಕೂಡ ಅವರಿಗೆ ಮ್ಯಾರೇಜ್ ಆಗಲ್ಲ. ಎಷ್ಟೊಂದು ತುಂಬ ಚೆನ್ನಾಗಿರ್ತಾರೆ, ತುಂಬ ಕಾಂಟ್ಯಾಕ್ಟ್ ಇರ್ತದೆ, ಬಟ್ ಅವರಿಗೆ ಮ್ಯಾರೇಜ್ ಆಗಲ್ಲ. ಇದು ಇದರ ಸೀಕ್ರೆಟನ್ನು ಇವತ್ತು ರಿವೀಲ್ ಮಾಡೋಣ. ನಿಮ್ಮ ಜಾತಕದಲ್ಲಿ ಮದುವೆ ಆಗದಿರುವಂಥ ಯೋಗ ನೋಡಬೇಕಾದ್ರೆ ನೀವು ಮೊದಲನೇದಾಗಿ ಲಗ್ನ ಗುರುತಿಸ್ಕೊಳ್ಳಿ. ಲಗ್ನ, ಇದು ಲಗ್ನ ಅಂತ ತಿಳ್ಕೊಂಡ್ರೆ ಏಳನೇ ಮನೆ ಇದರಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ. ಏಳನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಮದುವೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇಲ್ಲಿ ಏಳನೇ ಮನೆ ಇದು ಬರ್ತದೆ. ಕುಂಭ ಲಗ್ನಕ್ಕೆ ಏಳನೇ ಮನೆ ಸಿಂಹ ಬರ್ತದೆ. ಈಗ ಮದುವೆ ಆಗ ಆಗದಿರೋ ಇದು ಇರುವಂಥ ಒಂದು ಟಾಪಿಕ್ ಯಾವ ಥರ ಬರ ಬರುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ಪಾಯಿಂಟ್ ನೋಡೋಣ. ಇಲ್ಲಿ ಎಲ್ಲ ಏಳನೇ ಮನೇಲಿ ಏನಾದರೂ ಬುಧ ಇದ್ದರೆ, ಏಳನೇ ಮನೆಯಲ್ಲಿ ಬುಧ ಇದ್ದು ಅದರ ಜೊತೆಗೆ ಆರನೇ ಮನೆ ಅಧಿಪತಿ ಮತ್ತು ಹನ್ನೆರಡನೇ ಮನೆ ಅಧಿಪತಿ ಬುಧನ ಜೊತೆ ಇದ್ದರೆ, ಇದು ಉದಾಹರಣೆಗೆ ಇದು ಕುಂಭಲಗ್ನ ಜಾತ ಜಾತಕ. ಇಲ್ಲಿ ಏಳನೇ ಮನೆಯಲ್ಲಿ ಬುಧ ಇದ್ದು ಆರನೇ ಮನೆ ಅಧಿಪತಿ ಯಾರಾಗ್ತಾರೆ? ಇಲ್ಲಿ ಚಂದ್ರ ಆಗ್ತಾರೆ. ಆರನೇ ಮನೆ ಅಧಿಪತಿ ಜೊತೆ ಜೊತೆ ಇರಬೇಕು. ಆಮೇಲೆ ಹನ್ನೆರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ಶನಿ ಇರಬೇಕು. ಈ ಆರನೇ ಮನೆ ಅಧಿಪತಿ ಮತ್ತು ಹನ್ನೆರಡನೇ ಮನೆ ಅಧಿಪತಿ ಬುಧನ ಜೊತೆ ಇದ್ದಾಗ ನಿಮ್ಮದು ವಿವಾಹ ಆಗಲ್ಲ ಅಂತ ಹೇಳ್ಬೋದು. ಆಮೇಲೆ ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ಈ ಶುಕ್ರ ಶುಕ್ರ ಗ್ರಹ ಬಂಜೆ ರಾಶಿಯಲ್ಲಿದ್ದಾಗ, ಶುಕ್ರ ಗ್ರಹ ಬಂಜೆ ರಾಶಿಯಲ್ಲಿದ್ದಾಗ, ಬಂಜೆ ರಾಶಿ ಅಂತ ಹೇಳಿದ್ರೆ ಮಿಥುನ ರಾಶಿ ಒಂದು, ಸಿಂಹ ರಾಶಿ, ಕನ್ಯಾ ರಾಶಿ, ಇದು ಮೂರು ಬಂಜೆ ರಾಶಿ. ಶುಕ್ರ ಏನಾದರೂ ಇಲ್ಲಿದ್ದರೆ, ಶುಕ್ರ ಏನಾದರೂ ಇಲ್ಲಿ ಇದ್ದಿದ್ದರೆ, ಶುಕ್ರ ಶುಕ್ರ ಇಲ್ಲಿದ್ದರೆ ನಿಮ್ಮದು ಮದುವೆ ಕಷ್ಟ ಆಗ್ಬೋದು. ಶುಕ್ರ ಬಂಜೆ ರಾಶಿಯಲ್ಲಿ ಇರಬಾರ್ದು. ಅದು ಎಷ್ಟು ಸ್ಟ್ರಾಂಗ್ ಕೂಡ ಇರ್ಬೋದು. ಅಂದರೆ ಈ ಬಂಜೆ ರಾಶಿಯಲ್ಲಿದ್ದಾಗ ಕೂಡ ನಿಮ್ಮ ವಿವಾಹ ಒಂದು ವಿವಾಹ ಕಷ್ಟ ಆಗ್ಬೋದು. ಅಂದರೆ ಮಿಥುನ, ಕನ್ಯಾ, ಸಿಂಹ ರಾಶಿಯಲ್ಲಿ ಇರಬಾರ್ದು. ಆಮೇಲೆ ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಶನಿ, ಈ ಶನಿ ದೃಷ್ಟಿ ಏನಾದರೂ ಏಳನೇ ಮನೆಗಿದ್ದಾಗ, ಶನಿ ದೃಷ್ಟಿ ಏಳನೇ ಮನೆಗಿದ್ದಾಗ ಅಥವಾ ಸಪ್ತಮ ಸಪ್ತಮದಲ್ಲಿ ಏನಾದರೂ ಶನಿ ಶನಿ ಇದ್ದಾಗ ಕೂಡ ಅದು ನಿಮ್ಮ ಒಂದು ಈ ಮದುವೆ ತುಂಬ ನಿಧಾನ ಆಗ್ಬೋದು ಅಥವಾ ಮದುವೆ ಆಗದೇ ಇರುವಂಥ ಯೋಗ ಇರ್ಬೋದು. ಮತ್ತು ಇಲ್ಲಿ ಹೇಳಿರುವಂಥ ಇದಿದೆಯಲ್ಲ ನೋಡಿ, ಮಿಥುನ, ಕನ್ಯಾ, ಸಿಂಹದಲ್ಲಿ ಶುಕ್ರ ಇದ್ದಾಗ ಅದರ ಜೊತೆಗೆ ಶನಿ ದೃಷ್ಟಿ ಇದ್ದಾಗ ಇನ್ನೂ ಜಾಸ್ತಿ ಆಗುತ್ತೆ ಇದರ ಪ್ರಾಬ್ಲಮ್.
ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಇಲ್ಲಿ ಶನಿ ಲಗ್ನಕ್ಕೆ ಶನಿ ದೃಷ್ಟಿ ಇರಬಾರ್ದು ಅಥವಾ ಲಗ್ನದಲ್ಲಿ ಶನಿ ಇರಬಾರ್ದು. ಅದು ಕೆಲವು ಈಗ ಉದಾಹರಣೆಗೆ ಕೆಲವೆಲ್ಲ ಇದು ಬ್ರೇಕ್ ಆಗುತ್ತೆ. ಯಾವ ಥರ ಅಂತ ಹೇಳಿದ್ರೆ, ಇಲ್ಲಿ ಲಗ್ನದಲ್ಲಿ ಶನಿ ಇದ್ದರೂ ಕೂಡ ಸಪ್ತಮಾಧಿಪತಿ ತುಂಬ ಚೆನ್ನಾಗಿದ್ದರೆ ಮದುವೆ ಆಗುತ್ತೆ, ಅದು ಬೇರೆ ವಿಷಯ. ಇಲ್ಲಿ ನಾನು ಹೇಳ್ತಿರೋದು ಮೇನ್ ಟಾಪಿಕ್ ಮಾತ್ರ. ಆಮೇಲೆ ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ಲಗ್ನದಲ್ಲಿ ರವಿ ಇದ್ದು ಸಪ್ತಮದಲ್ಲಿ ಶನಿ ಇದ್ದರೆ ಅಥವಾ ಲಗ್ನದಲ್ಲಿ ಶನಿ ಇದ್ದರೆ ಸಪ್ತಮದಲ್ಲಿ ರವಿ ಇದ್ದಾಗ, ಉದಾಹರಣೆಗೆ ಇಲ್ಲಿ ಏನಾದರೂ ಶನಿ ಇದ್ದು, ಇದು ಲಗ್ನ ಆಗಿ ಇಲ್ಲಿ ಶನಿ ಇದ್ದು ಸಪ್ತಮದಲ್ಲಿ ಏನಾದರೂ ರವಿ ಇದ್ದರೆ, ಅಥವಾ ಇಲ್ಲಿ ರವಿ ಇದ್ದು ಲಗ್ನದಲ್ಲಿ ರವಿ ಇದ್ದು ಏಳನೇ ಮನೆಯಲ್ಲಿ ಶನಿ ಇದ್ದಾಗ, ಆವಾಗ ಏನಾಗ್ತದೆ ಅಂತ ಹೇಳಿದ್ರೆ, ಇದು ಮದುವೆ ಆದರೂ ಕೂಡ ಅದು ಬ್ರೇಕ್ ಆಗೋ ಚಾನ್ಸ್ ಇರ್ತದೆ. ಯಾಕಂದರೆ ರವಿ ಮತ್ತು ಶನಿ ಅಪ್ಪಟ್ಟ ವೈರಿ ಗ್ರಹಗಳು. ಇದು ಅವರು ಏನಾಗ್ತದೆ ಅಂತ ಹೇಳಿದ್ರೆ, ಮದುವೆ ಆದರೂ ಕೂಡ ಅದು ತುಂಬ ಬ್ರೇಕ್ ಆಗುವಂಥ ಚಾನ್ಸ್ ಜಾಸ್ತಿ. ಯಾಕಂದರೆ ಇಲ್ಲಿ ಶನಿ ಲಗ್ನದಲ್ಲಿದ್ದಾಗ ಅವರು ವ್ಯಕ್ತಿತ್ವ ಜಾತಕರು, ಏಳನೇ ಮನೇಲಿ ರವಿ ಇದ್ದಾಗ ಅದೇನಂತಂದರೆ ಅವರ ಗಂಡ ಅಥವಾ ಹೆಂಡತಿ, ಇದು ಏನಾಗ್ತದೆ ಅಂತ ಹೇಳಿದ್ರೆ ಕ್ಲಾಶ್ ತುಂಬ ಆಗುತ್ತೆ ಇವ್ರ ಮಧ್ಯೆ. ಯಾಕಂದರೆ ಶನಿ ಮತ್ತು ಇದು ರವಿ ಪರಮಶತ್ರುಗಳು. ಇದು ಕೂಡ ಮದುವೆ ಆಗದಿರುವಂಥ ಯೋಗ ಇರ್ತದೆ ಇದು. ಆಮೇಲೆ ನೆಕ್ಸ್ಟು ರವಿ ಚಂದ್ರ ಶುಕ್ರನಿಗೆ ಶನಿ ದೃಷ್ಟಿ ಇದ್ದಾಗ, ಇಲ್ಲಿ ರವಿ ಅಂತ ಹೇಳಿದ್ರೆ ಅದು ನಿಮ್ಮ ಆತ್ಮಕಾರಕ, ಆಮೇಲೆ ಚಂದ್ರ ಅಂತ ಹೇಳಿದ್ರೆ ನಿಮ್ಮ ಮನಸ್ಸಿನ ಕಾರಕ, ಶುಕ್ರ ಅಂತ ಹೇಳಿದ್ರೆ ನಿಮ್ಮ ಒಂದು ವೈಫಿ ಕಾರಕ. ಶುಕ್ರ ಶುಕ್ರದ ಹುಡುಗನ ಜಾತಕದಲ್ಲಿ ಇಲ್ಲಿ ರವಿಗೆ ರವಿ ಚಂದ್ರ ಶುಕ್ರ ಇವು ಮೂರಕ್ಕೂ ದೃಷ್ಟಿ ಇರಬೇಕು. ಈ ಮೂರು ಮೂರು ಇದು ಮೂರು ಗ್ರಹಗಳಿಗೂ ದೃಷ್ಟಿ ಇರಬೇಕು. ಉದಾಹರಣೆಗೆ ಇಲ್ಲಿ ರವಿ ಇದ್ದಾನೆ ಅಂತ ತಿಳ್ಕೊಳ್ಳಿ, ಇಲ್ಲಿ ಜೊತೆ ಇಲ್ಲಿ ಶುಕ್ರ ಇದ್ದಾನೆ, ಆಮೇಲೆ ಬೇರೆ ಕಡೆ ಒಂದು ಇದು ಚಂದ್ರ ಇದ್ದಾನೆ ಅಂತ ತಿಳ್ಕೊಳ್ಳಿ. ಇದು ಮೂರಕ್ಕೂ ದೃಷ್ಟಿ ಬೀಳಬೇಕು. ಈಗ ಉದಾಹರಣೆಗೆ ಶನಿ ಇಲ್ಲದಾಗ ಮೂರು ಮೂರನೇ ದೃಷ್ಟಿಯಲ್ಲೇ ಬರ್ತಾನೆ, ಅದರ ಜೊತೆಗೆ ಶುಕ್ರನಿಗೆ ಕೂಡ ದೃಷ್ಟಿ ಬೀಳಬೇಕು. ಇದು ಏನಾಗ್ತದೆ ಅಂತ ಹೇಳಿದ್ರೆ ವೈರಾಗ್ಯ ಬರ್ತದೆ. ರವಿ ಅಂತ ಹೇಳಿದ್ರೆ ಆತ್ಮಕಾರಕ, ಆ ವ್ಯಕ್ತಿಗೆ ಆ ವ್ಯಕ್ತಿತ್ವದ ಬಗ್ಗೆ ಬರ್ತದೆ. ಆಮೇಲೆ ಶುಕ್ರ ಶುಕ್ರನಿಗೆ ಕೂಡ ಶನಿ ಇದ್ದಾಗ ಒಂಥರ ವೈ ವೈರಾಗ್ಯ ಬರ್ತದೆ. ಚಂದ್ರನಿಗೆ ಕೂಡ ಶನಿ ದೃಷ್ಟಿ ಇದ್ದಾಗ ಅದು ಮನಸ್ಸಿಗೆ ವೈರಾಗ್ಯ ಬರ್ತದೆ. ರವಿ ಚಂದ್ರ ಶನಿಗೆ ಮೂರಕ್ಕೂ ಶನಿ ದೃಷ್ಟಿ ಇದ್ದಾಗ ಕೂಡ ಇದು ತುಂಬ ಮದುವೆ ಆಗದಿರುವಂಥ ಯೋಗಕ್ಕೆ ರೀಸನ್ ಆಗುತ್ತದೆ. ನೆಕ್ಸ್ಟ್ ಅಂತ ಹೇಳಿದ್ರೆ ಸೆವೆಂತಲ್ಲಿ ಶನಿ, ಏಳನೇ ಮನೆಯಲ್ಲಿ ಶನಿ ಶನಿ ಒಂದನೇ ಮನೆಯಲ್ಲಿ ರವಿ. ಇದು ನಾನು ಮೊದಲು ಹೇಳಿದ್ದೆ ನಿಮಗೆ. ಆಮೇಲೆ ಏಳನೇ ಮನೆ ಸೂರ್ಯ ಶನಿ ಮತ್ತು ಸೀಲಕ್ಕಿದ್ರೆ ಇದು ಯಾವ ಥರ ಅಂತ ನೋಡೋಣ. ಉದಾಹರಣೆಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇದನ್ನು ಲಗ್ನ ಅಂತ ತಿಳ್ಕೊಳ್ಳೋಣ. ಉದಾಹರಣೆಗೆ ಲಗ್ನ ಇದು ಲಗ್ನ ಆದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇದು ಏಳನೇ ಮನೆ ಆಗುತ್ತೆ. ಈ ಏಳನೇ ಮನೆ ಸೂರ್ಯ ಶನಿ ಮತ್ತು ಸಿಲುಕಿದ್ರೆ ಅಂದರೆ ಪಾಪಕರ್ತರಿ ಯೋಗ. ಇಲ್ಲಿ ರವಿ ಇದ್ದು ಇಲ್ಲಿ ಶನಿ ಇದ್ದಾಗ ಏನಾಗ್ತದೆ, ಏಳನೇ ಮ ಏಳನೇ ಭಾವ ಬಂಧನ ಆಗುತ್ತೆ. ಇದು ಏಳನೇ ಮನೆ ನಿಮ್ಮ ಮದುವೆ ಮನೆ. ಇಲ್ಲಿ ಶನಿ ಇದ್ದು ಇಲ್ಲಿ ರವಿ ಇದ್ದಾಗ ಅಥವಾ ಇಲ್ಲಿ ರವಿ ಇದ್ದು ಈ ಶನಿ ಇದ್ದು ಇಲ್ಲಿ ಶನಿ ಇದ್ದಾಗ ಏನಾಗ್ತದೆ, ಏಳನೇ ಮನೆ ಪಾಪಕರ್ತರಿ ಯೋಗ ಆಗುತ್ತೆ. ಅದು ತುಂಬ ಸ್ಟ್ರಾಂಗು, ಶನಿ ಮತ್ತು ರವಿ ತುಂಬ ಸ್ಟ್ರಾಂಗ್ ಮಾಡುವಂಥದ್ದು. ಇದು ಇವಾಗ ಕೂಡ ನಿಮ್ಮ ಮದುವೆ ಆಗದೇ ಇರುವಂಥ ಯೋಗ ಆಗದೇ ಇರುವಂಥ ಚಾನ್ಸ್ ಇರ್ತದೆ.
ಆಮೇಲೆ ಇನ್ನೂ ಕೆಲವೆಲ್ಲ ಯೋಗ ಇದೆ. ಸೆವೆಂತ್ ಸೆವೆಂತ್ ಲಾರ್ಡ್ ಏನಾದರೂ ಶನಿ ಜೊತೆ ಇದ್ದರೆ ಅಥವಾ ಕೇತು ಜೊತೆ ಇದ್ದರೆ ಇದು ಕೂಡ ಚಾನ್ಸ್ ಇರ್ತದೆ. ಆಮೇಲೆ ಏಳನೇ ಮನಾಧಿಪತಿ ಆರು ಎಂಟು ಹನ್ನೆರಡರಲ್ಲಿದ್ದರೂ ಕೂಡ ಮದುವೆ ಆಗದಿರೋ ಯೋಗ ಇರ್ತದೆ. ಬಟ್ ಇದೆಲ್ಲ ಆಗಬೇಕಾದ್ರೆ ಇದರಲ್ಲಿ ಗುರು ವೀಕ್ ಇರಬೇಕು. ಗುರು ಯಾಕಂದರೆ ಗುರು ಮದುವೆಗೆ ಕಾರಕ. ಗುರು ತುಂಬ ವೀಕ್ ಇದ್ದರೆ ಇದು ಪಾಸಿಬಲ್ ಆಗುತ್ತೆ. ಇಲ್ಲಿ ಹೇಳಿರುವಂಥದ್ದು ಇದು ಮೊದಲನೇ ಭಾಗ. ಇದು ಇದರಲ್ಲಿ ತುಂಬ ಒಂದು ಯೋಗಗಳಿದೆ. ಇದು ಮೊದಲನೇ ಭಾಗ, ನೀವು ಬೇಕಾದರೆ ಚೆಕ್ ಮಾಡ್ಬೋದು. ಬಟ್ ಇಲ್ಲಿ ನಿಮ್ಮ ಲಗ್ನ ಚೆನ್ನಾಗಿದೆ ಅಥವಾ ಗುರು ಚೆನ್ನಾಗಿದೆ, ಕೆಲವು ವಿಶೇಷ ಯೋಗಗಳಿದ್ದರೆ ಇದ್ದರೆ ಇದು ಬ್ರೇಕ್ ಆಗಬಹುದು. ಬಟ್ ಇದು ಬಟ್ ಇದು ಎಫೆಕ್ಟ್ ಕೊಟ್ಟೇ ಕೊಡ್ತದೆ. ಈಗ ನಾನು ಹೇಳಿರುವಂಥ ಒಂದು ಎಫೆಕ್ಟ್ ಇದೆಯಲ್ಲ, ಕೊಟ್ಟೆ ಕೊಡುತ್ತೆ ಇದು. ಇದು ಮದುವೆ ಆಗದಿರುವಂಥ ಒಂದು ಯೋಗದ ಬಗ್ಗೆ ಒಂದು ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಏನಾದರೂ ಸಿಗೋಣ. ನಿಮಗೆ ಏನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂತಿದ್ರೆ ನಿಮ್ಮ WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ ನಾಲ್ಕು ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ತಿಳಿಸಿಕೊಡ್ತೇವೆ. ನಮಸ್ಕಾರ.